ನಮಸ್ಕಾರ, SA DHAVADI number 1 Karnataka ಅಕ್ಕಿ ಶೋಕ್ದಾರ್. ಏನಪ್ಪ ವಿಷಯ ಅಂದರೆ, ಸಾಚಾ ಟೂರ್ನಿಮೆಂಟು ಏನು ಮಾಡ್ತೀನಿ ಅಂದಿದೆ, ಅದನ್ನ ಕ್ಯಾನ್ಸಲ್ ಮಾಡಿದ್ದೀನಿ. ಅದ್ರ ಬದಲಾಗಿ ಏನು ಸಾಚಾ ಟೂರ್ನಿಮೆಂಟ್ ಸೆಲೆಕ್ಷನ್ ಆಗವ್ರೆ, ಆ ಚೀಟಿ ಬರೆದು 5 ಚೀಟಿ ಎತ್ತುತ್ತೀನಿ. 5 ಚೀಟಿ ಯಾವ ದವಡಿ ಹೆಸರು ಬರುತ್ತೆ ಅದಕ್ಕೆ SA DHAVADI ಕಡೆಯಿಂದನೇ ದುಡ್ಡು ಹಾಕಿ ಟೂರ್ನಿಮೆಂಟ್ ಫ್ರೀಯಾಗಿ ಆ ದವಡಿಗೆ ಕಟ್ಕೊಡ್ತದೆ. ಅದನ್ನು ಏನು ಹೇಳಿದೆ ಇವತ್ತು ಅದು ಮಾಡ್ತಾಯಿದ್ದೀನಿ ನೋಡಿ. ಈ ದವಡಿ ಹೆಸರು ಇಲ್ಲಿ ಬರ್ದಿದ್ದೀನಿ, ತೋರ್ಸಪ್ಪ. ನೋಡಿ, ಇಲ್ಲಿ ದವಡಿ ಹೆಸರು ಬರ್ದಿದ್ದೀನಿ, 9 ದವಡಿ. ಅದರಲ್ಲಿ 5 ಚೀಟಿ ಎತ್ತಿ ಯಾರಿಗೆ ಬರ್ತದೆ ಅವರಿಗೆ ಕೊಡ್ತೀನಿ. A1 ದವಡಿ ಅವ್ರಿಗೆ ಫೋನ್ ಮಾಡಿದೆ, ಅವರು ಔಟ್ ಆಫ್ ಸರ್ವಿಸು, 2 ದಿವಸದಿಂದ ಮಾಡ್ತಾಯಿದ್ದೀನಿ, ಸಿಗ್ತಲ್ಲ, ಅದಕ್ಕೆ ಅವ್ರದ್ದು ಕ್ಯಾನ್ಸಲ್ ಆಗಿದೆ. ನೋಡಿ, ಇದು ಚೀಟಿ. ಈಗ ನೋಡಿ, ಲೈವಲ್ಲಿ ಚೀಟಿ ಮಡಚಿ ಹಾಕ್ತೀನಿ, ಕುಲುಕಿ ಎತ್ತುತ್ತೀನಿ, ಯಾವ ದವಡಿಗೆ ಬರುತ್ತೆ ಅಂತ ನೋಡೋಣ. 1, 2, 3. ನೋಡಿ, ಎಲ್ಲರಿಗೂ ಅಷ್ಟೇ, ಒಂದು ಅಕ್ಕಿ ಶೋಕು ಅಂತ ಅಂದಮೇಲೆ ಶೋಕಿ ಮಾಡ್ತಾ ಇರ್ತೀವಿ. ಅಕ್ಕಿ ಶೋಕಿಲಿ ಏನಾರ ಒಳ್ಳೇದು ಮಾಡಬೇಕು ಅಂದಾಗ ಇಂಥವೆಲ್ಲ ಶೋಕಿಲಿ ಮಾಡಿದ್ರೇ ಅದು ಒಂದು ಶೋಕ್ದಾರ್ಗೆ ಲಕ್ಷಣ ಅಂತ ಹೇಳ್ತಾ SA DHAVADI ಕಡೆಯಿಂದ. ಯಾಕೆಂದರೆ ಇದರಲ್ಲಿ ದುಡ್ಡು ಮಾಡೋಕ್ಕಾಗಲ್ಲ, ನಾವು ಶೋಕಿ ಕಲ್ತ್ಬಿಟ್ಟಿದ್ವಿ. ಒಂದು ಶೋಕ್ದಾರ್ ಆದಮೇಲೆ ನಮ್ಮ ಕೈಲಾದಷ್ಟು ಒಳ್ಳೇದು ಮಾಡಲೇಬೇಕು. ಇಲ್ಲೇನು ಭೂಮಿ ಮೇಲೆ ಗೂಟ ಹೊಡ್ಕೊಂಡು ಇರೋದಿಲ್ಲ. ನಾವು ಅಕ್ಕಿ ಶೋಕ್ದಾರಾಗಿರೋದ್ರಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂತ ನಾನು ಕಷ್ಟಪಟ್ಟು ದುಡ್ಡಲ್ಲಿ ಅಕ್ಕಿ ಶೋಕಿನ ಉಳ್ಸೋಣ ಬೆಳೆಸೋಣ ಅಂದ್ಬಿಟ್ಟು ಮಾಡ್ತಾ ಇರೋದು. ಎಲ್ಲರಿಗೂ ಹೇಳೋದಷ್ಟೇ ನಾನು, ಎಲ್ಲರೂ ಶೋಕಿ ಒಳ್ಳೆ ರೀತಿ ಮಾಡೋಣ. ಫಸ್ಟು ನಾನು ಹೇಳೋದಷ್ಟೇ, ಯಾರೇ ಹುಡುಗರು ಬರೋರು ಫಸ್ಟು ಓದಿ ಎಜುಕೇಷನ್ ಕಂಪ್ಲೀಟ್ ಮಾಡಿ ಅಕ್ಕಿ ಶೋಕಿಗೆ ಬರೋಕ್ಕೋಗ್ಬೇಡಿ. ಜಾಬ್ ರೆಡಿ ಮಾಡ್ಕೊಂಡು ಕೆಲಸ ದುಡ್ದು ಫ್ರೀ ಟೈಮಲ್ಲಿ ಶೋಕಿ ಮಾಡಿ ಅಂತ ಹೇಳ್ತೀನಿ SA DHAVADI ಕಡೆಯಿಂದ. ಎಜುಕೇಷನ್ ಹಾಳು ಮಾಡ್ಕೊಂಡು ನಿಮ್ಮ ಜೀವನ ಹಾಳು ಮಾಡ್ಕೊಬೇಡ್ರಿ. ಫಸ್ಟು ನಿಮ್ಮ ಜೀವನ, ಆಮೇಲೆ ಶೋಕಿ. ಯಾಕೆಂದರೆ ಅನುಭವ ಮಾತು ಹೇಳ್ತಾ ಇದ್ದೀನಿ. ಆಮೇಲೆ ಎಲ್ಲರೂ ಶೋಕಿ ಮಾಡೋಣ ಅಂದ್ಬಿಟ್ಟು ಓದೋದೆಲ್ಲ ಬಿಟ್ಟು ಕೆಲಸ ಕಾರ್ಯ ಬಿಟ್ಟು ಬರ್ಬೇಕು ನೋಡಿ. ನಿಮ್ಮ ಅಪ್ಪ ಅಮ್ಮ ಕಷ್ಟಪಟ್ಟು ಓದಿ ನಮ್ಮ ಮಗ ಏನೋ ಒಂದು ಮಾಡಬೇಕು ಅಂತ ಹೇಳ್ತಾನೆ, ಒಂದು ಒಳ್ಳೆ ಕೆಲಸ ಸಿಗಲಿ, ಒಳ್ಳೆ ಜಾಬ್ ಇಂಪ್ರೂವ್ಮೆಂಟ್ ಆಗಲಿ ಅಂತ. ನೀವು ನೋಡಿದ್ರೆ ಶೋಕಿಗೆ ಬಂದು ಹಾಳಾಗ್ಬಿಡ್ರಿ. ನೋಡಿ, ಈಗ ಹಾಕಿದ್ದೀನಿ, ತೋರ್ಸಪ್ಪ ಇಲ್ಲಿ. ಇಲ್ಲಿ ಬಡ್ದಾಕಿದ್ದೀನಿ, ಕುಲ್ಕ್ಬಿಟ್ಟು 5 ಚೀಟಿ ಎತ್ತುತ್ತೀನಿ. ನೋಡಿ, ಕುಲ್ಕ್ತಾ ಇದ್ದೀನಿ. ಹಾಂ, ಬರ ಬರ ಬರ. ನೋಡಿ ನೋಡಿ, ಹಿಂಗೆ ಹಾಕ್ತಾ ಇದ್ದೀನಾ ಕಣ್ಣು ಮುಂದೆ ಲೈವು. ನೋಡಿ, ಇದೊಂದು ಎತ್ತುತ್ತಾ ಇದ್ದೀನಿ. ಯಾವ ಗಾಡಿ ಬಂದೈತೆ ನೋಡೋಣ.
ಸಬ್ಜಾ ಮಕ್ಷಿ ದವಡಿ ತೋರ್ಸಪ್ಪ. ಸಬ್ಜಾ ಮಕ್ಷಿ ದವಡಿ ಒಂದು ಬಂದೈತೆ, ಒಂದು. ಈಗ ಇದು ಹಾಕ್ತಾ ಇದ್ದೀನಿ ತಿರ್ಗಾ ಕುಳುಕ್ಪುಟ್ಟಿ. ನೋಡಿ ನೋಡಿ, ಹಾಕಿದ್ದೀನಾ? ನೋಡಿ, ಒಂದು ಎತ್ತುತ್ತೀನಿ. ಎರಡನೇದು ಇದು ಮಲ್ಲಿಕಾರ್ಜುನ್ ದಾವಡಿ ತೋರ್ಸಪ್ಪ. ನೋಡಿ, ಮಲ್ಲಿಕಾರ್ಜುನ್ ದಾವಡಿ ಅಂತ ಬಂದಿದೆ ಎರಡನೇದು. ನೋಡಿ, ಇದಾಯ್ತಾ? ಇದು ಎರಡನೇದು. ಇವಾಗ ತಿರ್ಗಾ ನೋಡಿ, ಇದನ್ನು ಹಾಕ್ತಾ ಇದ್ದೀನಿ. ನೋಡಿ ನೋಡಿ, ಹಾಕಿದ್ನ. ಯಾವ್ದಾರು ಒಂದು ಎತ್ಕೊಳ್ಳ. ಪೂರ್ವ ಪಿಜನ್ ದವಡಿ ಅಂತೆ, ಪ್ರೋ ಪಿಜನ್ ದವಡಿ ಅಂತ ಬಂದಿದೆ. ಪ್ರೋ ಪಿಜನ್ ದವಡಿ ಅಂತ ಅವ್ರಿಗೆ ಕಟ್ಕೊಡ್ತಾ ಇದ್ದೀನಿ. ಮೂರನೇದು ಇದು. ನೋಡಿ, ಎತ್ತಿ ಹಾಕ್ತಾ ಇದ್ದೀನಿ. ನೋಡಿ, ಓಪನ್ ಆಗಿರಬೇಕು. ಇದು ನಾಲ್ಕನೇದು ವೇಣುಗೋಪಿ ನೋಡಿ, ತೋರ್ಸಪ್ಪ. ಯಾವುದಿದು? ವೇಣು ಗೋಪಿನಾಥ್ ದವಡಿ ಅಂತ, ಗೋಪಿನಾಥ್ ಅಂತ ದವಡಿ ನಾಲ್ಕನೇದು. ಇದು ಲಾಸ್ಟ್ ಚೀಟಿ. ನೋಡಿ, ಹಾಕ್ತಾ ಇದ್ದೀನಿ. ಆಮೇಲೆ ಬೇರೆಯವ್ರಿಗೆ ಬಂದಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ನೋಡಿ, ಹಾಕಿದ್ದೀನಿ. ಏಯ್ ಜಯ ಆಂಜನೇಯ ಬರಪ್ಪ. ಬನಶಂಕರಿ ಲೆಫ್ಟು ಶಬರಿ, ಶಬರಿ ಲೆಫ್ಟ್ ಮುನೇಶ್ವರ ಬ್ಲ್ಯಾಕು. ನೋಡಿ, ಇದು ಶಬರಿ ಲೆಫ್ಟು. ಇದು ನೋಡ್ಕೊಂಡ್ರೆ ಐದನೇದು ಮುಗೀತು. ನೋಡಿ, ಐದು ಚೀಟಿ ಯಾರಿಗೆ ಬಂದೈತೆ ಈ ನೋಡಿ, ಯಾರಿಗೆ ಬಂದಿಲ್ಲ ಆ ಚೀಟಿ ಇದು. ಲಕ್ಷ್ಮೀ ನರಸಿಂಹ ದವಡಿ ಅಂತ ಇದು ಬಂದಿಲ್ಲ. ಎರಡನೇದು ಕಲ್ಲೇಶ್ವರ ದವಡಿ ಅವ್ರಿಗೂ ಬಂದಿಲ್ಲ, ಕಲ್ಲೇಶ್ವರ ದವಡಿ. ಮೂರನೇದು BTM SF ದವಡಿ ಅವ್ರಿಗೂ ಬಂದಿಲ್ಲ. ನಾಲ್ಕನೇದು ಬಂದು ಶರತ್ ದವಡಿ ಅವ್ರಿಗೂ ಬಂದಿಲ್ಲ, ಶರತ್ ದವಡಿ ಅವ್ರಿಗೂ ಬಂದಿಲ್ಲ. ಬೇಜಾರು ಮಾಡ್ಕೋಬೇಡಿ ಯಾರುವ, ಎಲ್ಲರಿಗೂ ಒಳ್ಳೇದಾಗಲಿ. ನೋಡಿ, ಇದೇನು 2026ಕ್ಕೆ ಸಾಚಾ ಟೂರ್ನಿಮೆಂಟ್ ಕ್ಯಾನ್ಸಲ್ ಮಾಡಿ 5 ಜನಕ್ಕೆ ಕಟ್ಕೊಡ್ತೀನಿ ಅಂದರೆ, ಈಗೇನು ವಿನ್ನರ್ಸ್ ಆಗಿದ್ದಾರೆ ಅವರಿಗೆ ಕಟ್ಕೊಡ್ತೀನಿ. ನಿಮ್ಮದು ದವಡಿ ಹೆಸರು, ನಿಮ್ಮ ನೇಮು, ಯಾರ್ಯಾರ ಹೆಸರು ಹಾಕಬೇಕು ಅದು ಹಾಕಿ ನಾನು ವಾಟ್ಸಪ್ ನಂಬರ್ ಹಾಕ್ತೀನಿ, ಅದು ಕಳಿಸ್ಕೊಡಿ. ನಾನು ಟೂರ್ನಿಮೆಂಟ್ ಕಟ್ಕೊಡೋ ಅಂಥದ್ದು ಮಾಡ್ತೀನಿ. 5 ಜನ ಸೆಲೆಕ್ಷನ್ ಆಗಿದ್ದೀರಾ, ಎಲ್ಲರಿಗೂ ಒಳ್ಳೇದಾಗಲಿ, ಶೋಕಿ ಬೆಳೀಲಿ ಉಳಿಸ್ಲಿ ಅಂದ್ಬಿಟ್ಟು SA DHAVADI ಕಡೆಯಿಂದ ಐದು ಜನಕ್ಕೆ ವಿನ್ನರ್ಸ್ ಆಗಿದ್ದಾರೆ. ತೋರಿಸಿದ್ದೀನಿ ಲೈವಲ್ಲಿ. ಎಲ್ಲ ಒಳ್ಳೇದಾಗಲಿ, ಬೆಳೆಸೋಣ, ಉಳ್ಸೋಣ, ಕಷ್ಟಪಟ್ಟು ಶೋಕಿ ಮಾಡ್ತೀವಿ, ಅದನ್ನ ಉಳ್ಸ್ಕೊಂಡು ಹೋಗೋಣ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆ. SA DHAVADI number 1 Karnataka ಅಕ್ಕಿ ಶೋಕ್ದಾರ್.